ಅನುದಾನಕ್ಕೆ ಸಂಬಂಧಪಟ್ಟಂತೆ ಶಾಸಕ ಗವಿಯಪ್ಪ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗೆ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎರಡು ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಯಲ್ಲಿ ಎರಡು ಗ್ಯಾರಂಟಿಗಳನ್ನ ತತ್ಕ್ಷಣಕ್ಕೆ ಕೈ ಬಿಟ್ಟರೆ ಅನುದಾನಕ್ಕೆ ವ್ಯತ್ಯಯ ಉಂಟಾಗೋದಿಲ್ಲ ಅನ್ನೋದು ಗವಿಯಪ್ಪ ಸ್ಟೇಟ್ಮೆಂಟ್ ಆಗಿತ್ತು. ಅದಕ್ಕೆ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಜೆಟ್ನಲ್ಲಿ ಏನಿದೆ ಅದನ್ನು ಕೊಡ್ತಿದ್ದೇವೆ, ಹೆಚ್ಚಿಗೆ ಅನುದಾನ ಕೊಡ್ತಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ, ಹೆಚ್ಚಿಗೆ ಅನುದಾನವನ್ನ ಡಿಮ್ಯಾಂಡ್ ಮಾಡಿದ್ರೆ ಅದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಬಜೆಟ್ನಲ್ಲಿ ಅನುದಾನ ಅಂತ ಹೇಳಿ ಒಂದಷ್ಟು ಫಿಕ್ಸ್ ಮಾಡಲಾಗಿರುತ್ತೆ, ಅದನ್ನು ಕೊಡೋದಕ್ಕೆ ಸಾಧ್ಯ, ಹೆಚ್ಚಿಗೆ ಕೊಡೋದು ಅಸಾಧ್ಯ ಅಂತ ಹೇಳಿದ್ದಾರೆ.
ಅವರು ಹೇಳ್ತಿರುವಂತದ್ದು.
ಮೊನ್ನೆ ಕೂಡ ಮಾತನಾಡಿದ್ರು ಗವಿಯಪ್ಪನವರು, ಮತ್ತೆ ಇವತ್ತು ಮಾತನಾಡಿದ್ದಾರೆ, ಅನುದಾನ ಸಾಕಾಗ್ತಾ ಇಲ್ಲ ಅನ್ನೋದು.
ಏನಂತ? ಹೆಚ್ಚಿಗೆ ಬೇಕಾಗಿದೆ, ಹೆಚ್ಚಿಗೆ ಕೊಡ್ತಾ ಇಲ್ಲ. ನಾವು ಕೊಡುವಟ್ಟು ಕೊಡ್ತಾ ಇದೀವಿ. ಬಜೆಟ್ ಅಲ್ಲಿ ಇದ್ರೆ ಕೊಡ್ತಾ ಇದೀವಿ. ಅವ್ರು ಕೇಳೋದು ಎಕ್ಸ್ಟ್ರಾ ಡಿಮಾಂಡ್ ಮಾಡ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ಲಿಕ್ಕೆ ಆಗಿಲ್ಲ ಅಷ್ಟೇ. ಆದ್ರೆ ನಮ್ಮ ಬಜೆಟ್ ನಲ್ಲಿ ಏನ್ ನಾವು ಕೊಟ್ಟಿದ್ದಾರೆ ಸಿಎಂ ಅವರು, ಅಷ್ಟನ್ನೇ ಆಯಾ ಇಲಾಖೆಯವರು ಶಾಸಕರಿಗೆ ಕೊಡುವಂತ ಪ್ರಯತ್ನ ಆಗ್ತಾ ಇದೆ.
ಸರ್, ಗವಿಯಪ್ಪ ಅವರು ಹೇಳ್ತಿರುವಂತದ್ದು.
ಮೊನ್ನೆ ಕೂಡ ಮಾತನಾಡಿದ್ರು ಗವಿಯಪ್ಪನವರು, ಮತ್ತೆ ಇವತ್ತು ಮಾತನಾಡಿದ್ದಾರೆ, ಅನುದಾನ ಸಾಕಾಗ್ತಾ ಇಲ್ಲ ಅನ್ನೋದು.
ಏನಂತ? ಹೆಚ್ಚಿಗೆ ಬೇಕಾಗಿದೆ, ಹೆಚ್ಚಿಗೆ ಕೊಡ್ತಾ ಇಲ್ಲ. ನಾವು ಕೊಡುವಟ್ಟು ಕೊಡ್ತಾ ಇದೀವಿ. ಬಜೆಟ್ ಅಲ್ಲಿ ಇದ್ರೆ ಕೊಡ್ತಾ ಇದೀವಿ. ಅವ್ರು ಕೇಳೋದು ಎಕ್ಸ್ಟ್ರಾ ಡಿಮಾಂಡ್ ಮಾಡ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ಲಿಕ್ಕೆ ಆಗಿಲ್ಲ ಅಷ್ಟೇ. ಆದ್ರೆ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.